Hi hello guys, sports Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀವಿ ಅಂದರೆ, Bengaluru Bulls versus Patna Pirates ಪಂದಾವಳಿ ಪಂದ್ಯಾವಳಿ ಇವತ್ತು ನಡೆಯಲಿದೆ. ಅದರಲ್ಲಿ ಯಾರಿಗೆ ಯಾರು ಗೆಲ್ತಾರೆ ಮತ್ತು ಏನೆಲ್ಲ ಬದಲಾ ಬದಲಾವಣೆ ಇದೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರಾದರೂ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ನಮ್ಮ Bengaluru bulls ತಂಡದಲ್ಲಿ ರೈಡರ್ನಲ್ಲಿ ಭರತ್ ಅವ್ರನ್ನ ಹೊರಗಿಡಬೇಕಾಗುತ್ತದೆ. ಏಕೆಂದರೆ ನಮ್ಮ ಭರತ್ ಅವರು ಒಳ್ಳೆ ಪರ್ಫಾರ್ಮೆನ್ಸನ್ನು ಸೀಸನ್ ಟೆನ್ನಲ್ಲಿ ಕೊಟ್ಟೇ ಇಲ್ಲ. ಅದಕ್ಕಾಗಿ ಭರತ್ ಅವರ ಜಾಗದಲ್ಲಿ ಸುಶೀಲ್ ಅಥವಾ ಸಚಿನ್ ನೆರ್ವಾಲ್ ಅವ್ರನ್ನ ತಂದು ಇರಬೇಕಾಗುತ್ತದೆ. ನೆಕ್ಸ್ಟ್ ಬದಲಾವಣೆ ನೋಡೋದಾದರೆ ಅಮನ್ ಅಮನ್ ಅವ್ರನ್ನು ಕೂಡ ಹೊರಗೆ ಇಡಬೇಕಾಗುತ್ತದೆ. ಸೀಸನ್ ಟೆನ್ನಲ್ಲಿ ಕೂಡ ಅವರು ಅತ್ಯುನ್ನತವಾದ ಪ್ರದರ್ಶನವನ್ನು ಕೊಟ್ಟೇ ಇಲ್ಲ. ಅವರ ಜಾಗದಲ್ಲಿ ರಣಸಿಂಗ್ ಅವ್ರನ್ನ ಹಾಕಬೇಕಾಗುತ್ತದೆ. ಮತ್ತು ನೆಕ್ಸ್ಟ್ ಬದಲಾವಣೆ ನೋಡೋದಾದರೆ ವಿಕಾಸ್ ಕಂಡೋಲ ವಿಕಾಸ್ ಕಂಡೋಲ ಅವರ ಜಾಗದಲ್ಲಿ ಅಭಿಷೇಕ್ ಸಿಂಗ್ ಅವ್ರನ್ನ ಈ ವಿಕಾಸ್ ಕಂಡೋಲ ಜಾಗದಲ್ಲಿ ಹಾಕಬೇಕಾಗುತ್ತದೆ. ಈ ಇಷ್ಟು ಬದಲಾವಣೆ ಮಾಡಿದರೆ ನಮ್ಮ Bengaluru bulls ತಂಡ ಬೆಂಕಿ ತಂಡಲ ತಂಡ ಆಗಲಿದೆ. ಮತ್ತು ಸೌರಭ್ ನಂದವರು ಕೂಡ ಈ ಸೀಸನ್ನಲ್ಲಿ ಅತ್ಯುನ್ನತ ಪದ ಪ್ರದರ್ಶನವಂತರು ನೀಡೇ ಇಲ್ಲ. ಅವರು ಕೂಡ ಒಂದು ಸ್ವಲ್ಪ ಫಾರ್ಮಿಗೆ ಬರಬೇಕಾಗುತ್ತದೆ. Bengaluru bulls ಪಟ್ನಾ ಪೈರೇಟ್ಸ್ ಪಂದ್ಯಾವಳಿಯಲ್ಲಿ ನಮ್ಮ Bengaluru bulls ಸೋಲೋ ಸಾಧ್ಯತೆಗಳು ಹೆಚ್ಚಾಗಿವೆ. ಆದ ಕಾರಣ ಸ್ವಲ್ಪ ಇಷ್ಟು ಬದಲಾವಣೆ ಮಾಡಿ ನಮ್ಮ Bengaluru bulls ಒಳ್ಳೆ ಅತ್ಯುನ್ನತವಾದ ಪ್ರದರ್ಶನವನ್ನು ನೀಡಿದರೆ ನಮ್ಮ Bengaluru bulls ಗೆಲ್ಲುವ ಸಾಧ್ಯತೆ ಹೆಚ್ಚಾಗಿದೆ ಗುರು. ಮತ್ತು ಇವತ್ತಿನ ವಿಡಿಯೋ ಇಷ್ಟ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಗುರು, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much, love you all.